ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಜೆಪಿ ನಗರದಲ್ಲಿ ಆಯೋಜಿಸಲಾದ ಕೇಕ್ ಶೋ ಎಲ್ಲರ ಗಮನ ಸೆಳೆಯುತ್ತಿದೆ. ಸಿಹಿ ಪ್ರಿಯರಿಗೆ ಸ್ವರ್ಗದ ಅನುಭವ ನೀಡುತ್ತಿದೆ. ಹೌದು, ಜೆಪಿ ನಗರದಲ್ಲಿ ಡಿಸೆಂಬರ್ 24ರಿಂದ ಜನವರಿ 4ರವರೆಗೆ ಈ ಕೇಕ್ ಶೋ ನಡೆಯುತ್ತಿದೆ. ಈ ಪ್ರದರ್ಶನದಲ್ಲಿ ವಿವಿಧ ಆಕಾರ, ವಿನ್ಯಾಸ ಹಾಗೂ ವಿಭಿನ್ನ ಥೀಮ್ಗಳಲ್ಲಿ ತಯಾರಿಸಲಾದ ಕೇಕುಗಳನ್ನು ಪ್ರದರ್ಶಿಸಲಾಗಿದೆ. ಇನ್ನು ಎಲ್ಲರ ಗಮನ ಸೆಳೆಯುತ್ತಿರುವ ಕೇಕ್ಗಳೆಂದರೆ ಮೈಸೂರು ಪ್ಯಾಲೇಸ್ ಮತ್ತು ಕಾಂತಾರ ಥೀಮ್ನಲ್ಲಿ ತಯಾರಿಸಿದ ಕೇಕ್ಗಳು ಅತ್ಯಂತ ಅದ್ಭುತವಾಗಿ ಮೂಡಿ ಬಂದಿವೆ. ಇದರ ಜೊತೆಗೆ ಕೆಆರ್ಎಸ್ ಡ್ಯಾಮ್, ಕಾರ್ಟೂನ್ ಪಾತ್ರಗಳು, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಗಳ ಆಕಾರದಲ್ಲಿಯೂ ಅನೇಕ ಕಲಾತ್ಮಕ ಕೇಕ್ಗಳನ್ನು ನೋಡಬಹುದು. ನಮ್ಮ ಕನ್ನಡದ ಹೆಮ್ಮೆಯನ್ನು ಸಾರುವ ಈ ಕೇಕ್ ಶೋ ನೋಡಲು ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಆಗಮಿಸುತ್ತಾ ಇದ್ದಾರೆ. ಜೆಪಿ ನಗರದಲ್ಲಿ ಮೊದಲ ಬಾರಿಗೆ ಆಯೋಜಿಸಲಾದರೂ ಕೇಕ್ ಪ್ರಿಯರು ಭಾರಿ ಸಂಖ್ಯೆಯಲ್ಲಿ ಲಗ್ಗೆ ಇಡುತ್ತಿದ್ದಾರೆ. ಪ್ರತಿ ಬಾರಿಯೂ ಬೆಂಗಳೂರು ಪ್ಯಾಲೇಸ್ಗೆ ನೋಡಲು ಹೋಗ್ಬೇಕಾಗಿತ್ತು. ಆದರೆ ಈಗ ನಮ್ಮ ಏರಿಯಾದಲ್ಲಿಯೇ ಇಂತಹ ಕೇಕ್ ಶೋ ಆಯೋಜಿಸಿರುವುದು ತುಂಬಾ ಚೆನ್ನಾಗಿದೆ ಎಂದು ಕೇಕ್ ಪ್ರಿಯರು ಸಂತಸ ವ್ಯಕ್ತಪಡಿಸ್ತಾ ಇದ್ದಾರೆ. ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಎಲ್ಲರೂ ಈ ಕೇಕ್ಗಳನ್ನು ನೋಡಿ ಮಂತ್ರ ಮುಗ್ಧರಾಗಿದ್ದಾರೆ. ಕೇಕ್ಗಳ ಜೊತೆಗೆ ವಿಭಿನ್ನ ರೀತಿಯ ಡೆಸರ್ಟ್ಗಳು, ಚಾಕ್ಲೇಟ್ಗಳು ಹಾಗೂ ವಿಶೇಷವಾಗಿ ತಯಾರಿಸಿದ ಸ್ವೀಟ್ಸ್ಗಳನ್ನು ಪ್ರದರ್ಶನ ಮತ್ತು ಮಾರಾಟಕ್ಕಿಡಲಾಗಿದೆ. ಇದರೊಂದಿಗೆ ಕೇವಲ ಆಹಾರವಷ್ಟೇ ಅಲ್ಲದೆ ಕೇಕ್ ಶೋ ಆವರಣದಲ್ಲಿ ವಿಧ ವಿಧವಾದ ಬಟ್ಟೆಗಳ ಮಳಿಗೆಗಳನ್ನು ತೆರೆಯಲಾಗಿದೆ. ಮಹಿಳೆಯರು ಮತ್ತು ಯುವ ಜನರು ಹೆಚ್ಚಿನ ಆಸಕ್ತಿ ತೋರುತ್ತಿದ್ದಾರೆ. ಹಬ್ಬದ ವಾತಾವರಣವನ್ನು ಸೃಷ್ಟಿಸಿರುವ ಈ ಕೇಕ್ ಶೋನಲ್ಲಿ ಕುಟುಂಬ ಸಮೇತವಾಗಿ ಬಂದು ಜನರು ಮನರಂಜನೆ ಪಡೆಯುತ್ತಿದ್ದಾರೆ. ಕೇಕ್ ತಯಾರಕರ ಸೃಜನಶೀಲತೆ, ರುಚಿ ಹಾಗೂ ಆಕರ್ಷಕ ವಿನ್ಯಾಸಗಳು ಈ ಪ್ರದರ್ಶನದ ವಿಶೇಷತೆಯಾಗಿದ್ದು, ಜೆಪಿ ನಗರದ ಈ ಕೇಕ್ ಶೋ 2025 ಸಿಹಿ ಸ್ಮೃತಿಗಳನ್ನು ನೀಡುವ ಜೊತೆಗೆ ಸ್ಥಳೀಯ ವ್ಯಾಪಾರಕ್ಕೂ ಉತ್ತಮ ಉತ್ತೇಜನ ನೀಡುತ್ತಿರುವುದು ಕಂಡುಬರ್ತಾ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.